ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ raghuvaryak. ಈಗ ಇಷ್ಟೊತ್ತಲ್ಲಿ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಬಂದು, ಅಫ್ಕೋರ್ಸ್ ಈಗ ಸೆನ್ಸೇಷನಲ್ ಆಗಿರ್ತಕ್ಕಂಥ ನ್ಯೂಸ್ ಬಂದು Sameer MD ಅವರ ಒಂದು ಕೇಸ್, ಸೌಜನ್ಯ ಅವರ ಕೇಸ್, ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ. ಸೊ ಈ ಒಂದು ವಿಷಯದ ಬಗ್ಗೆ ಮಾತಾಡಿದಂಥ ಸಮೀರ್ ಅವರು ಅರೆಸ್ಟ್ ಆಗ್ತಾರೆ, ಜೈಲ್ಗೆ ಹೋಗ್ತಾರೆ, ಪೊಲೀಸ್ ನೋಟಿಸ್ ಬಂದಿದೆ, ಅವರನ್ನ ಪೊಲೀಸ್ ಎಳ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದಾರೆ ಅಂತ ಒಂದಷ್ಟು ಮಾತುಕತೆಗಳು ಹರಿದಾಡ್ತಾ ಇದೆ. ಸಾಕಷ್ಟು ಯೂಟ್ಯೂಬರ್ಸ್ಗಳು ಹೇಳ್ತಾ ಇದ್ದಾರೆ. ನಾನು ಕೂಡ ನನ್ನ ಹಿಂದಿನ ವಿಡಿಯೋದಲ್ಲಿ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಪೊಲೀಸ್ ಮನೆಗೆ ನುಗ್ಗಿದ್ರು ಅಂತಾನು ಹೇಳಿದ್ದೆ. ಬಟ್ ಈಗ ಈ ಒಂದು ವಿಷಯಕ್ಕೆ ಬ್ರೇಕ್ ಬಿದ್ದಿದೆ. ಏನಪ್ಪಾ ಅಂತಂದ್ರೆ, ಇವತ್ತು ಬೆಳಗ್ಗೆ ಬೇಲ್ ಅಪ್ಲೈ ಮಾಡಿದಂಥ ಟೈಮಲ್ಲಿ ಹೈಕೋರ್ಟ್ ಜಡ್ಜ್ ಬಂದು ಸರಿಯಾಗಿ ಬಳ್ಳಾರಿ SP ಅವರಿಗೆ ನೀಟಾಗಿ ತರಾಟೆ ತಗೊಂಡಿದ್ದಾರೆ. ಅದು ಯಾವ ರೀತಿ ಅಂತಂದರೆ, ನೀವು FIR ಮಾಡದೆ ಯಾವ ರೀತಿ ಸಮೀರ್ ಅವ್ರನ್ನ ಅರೆಸ್ಟ್ ಮಾಡಬೇಕಂತ ಮನೆಗೆ ಹೋದ್ರಿ, ಯಾರೂ ಕೂಡ ನಿಮಗೆ ಕಂಪ್ಲೇಂಟ್ ಮಾಡದೆ ಅದು ಹೆಂಗೆ ನೀವು ಅರೆಸ್ಟ್ ಮಾಡಬೇಕು ಅಂತ ಅಲ್ಲಿಗೆ ಹೋದ್ರಿ ಅಂತ ಈ ರೀತಿ ಎಲ್ಲ ಸರಿಯಾಗಿ ಕ್ವಶನ್ ಮೇಲೆ ಕ್ವಶನ್ಗಳು ಕೇಳಿದ್ದಾರೆ. ಅದಾದಮೇಲೆ ನೀವು ಯಾರೂ ಕೂಡ ಒಂದು ಕಂಪ್ಲೇಂಟ್ ಕೊಡದೆ, ಯಾವುದೇ ಥರದ FIR ಇಲ್ಲದೆ ಡೈರೆಕ್ಟಾಗಿ ನೀವು ಅರೆಸ್ಟ್ ಮಾಡೋದಕ್ಕೆ ಅಂತ ಹೋಗ್ತೀರಾ. ಅದು ಒಂದು ವಿಡಿಯೋ ಪ್ರೂಫ್ ನೋಡ್ಬಿಟ್ಟು ಅಂತಂದರೆ ನಿಮಗೆ ಯಾರು ಹೇಳಿದ್ರು, ಯಾರು ಅರೆಸ್ಟ್ ಮಾಡಿ ಅಂತ ಹೇಳಿದ್ರು, ಏನೂ ಕೂಡ ಗೊತ್ತಿಲ್ಲದೆ, ಯಾವುದೇ ಥರದ ಕಾನೂನುಗಳು ಗೊತ್ತಿಲ್ಲದೆ ನೀವು ಅದು ಹೆಂಗೆ ಹೋಗಿ ಅಷ್ಟೊಂದು ಕಾನೂನು ತಿಳ್ಕೊಂಡಿರೋಂಥ ವ್ಯಕ್ತಿಯಾಗಿ ಅದು ಹೆಂಗೆ ನೀವು ಅರೆಸ್ಟ್ ಮಾಡೋದಕ್ಕೆ ಅಂತ ಹೋದ್ರಿ. ಹಾಗಾದರೆ ನೀವು ಕೂಲಂಕುಷವಾಗಿ ನೀವು 100% ನಾವು ಅವ್ರನ್ನ ಅರೆಸ್ಟ್ ಮಾಡಲೇಬೇಕಂತ ಡಿಸೈಡ್ ಮಾಡ್ಕೊಂಡು ಹೋಗಿದ್ರಾ? ಈ ರೀತಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಕ್ವಶನ್ಗಳು ಕೇಳಿ ಮೇಲಿಂದ ಮೇಲೆ ಸರಿಯಾಗಿ ಗುಮ್ಮಿದ್ದಾರೆ. ಸೊ ಆ ಒಂದು ವಿಷಯದ ಬಗ್ಗೆ ನಮ್ಮ ಗಿರೀಶ್ ಸರ್ ಏನಿದ್ದಾರೆ ಅವರು ಅದ್ರ ಬಗ್ಗೆ ಹಂಚ್ಕೊಂಡಿದ್ದಾರೆ. ಸೊ ಆ ಒಂದು ವಿಡಿಯೋನ ನಾನು ಈಗಷ್ಟೇ ನೋಡಿದೆ, ಅದಕ್ಕೋಸ್ಕರನೇ ಈ ಲೇಟ್ ನೈಟಲ್ಲೇ ವಿಡಿಯೋನ ಮಾಡಿದೆ. ದಯವಿಟ್ಟು ಕ್ಷಮೆ ಇರಲಿ. ಅದಾದಮೇಲೆ ವಿಡಿಯೋ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಅದಕ್ಕೋಸ್ಕರ ಕ್ಷಮೆ ಇರಲಿ ಅಂತಂದೆ, because ನಾನು ಲೇಟ್ ನೈಟಲ್ಲಿ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇದಾದಮೇಲೆ ಈಗ Sameer MD ಅವರು ಜೈಲಿಗೆ ಹೋಗಲ್ವಾ, ಅಥವಾ ಅವ್ರ ಮೇಲಿದ್ದಂಥ ಅಪವಾದನೆ ಏನಿತ್ತು ಅದು ಕ್ಲಿಯರ್ ಆಗೋಯ್ತಾ? ಇಲ್ಲ, ಅದಕ್ಕೆ ಜಸ್ಟ್ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಹೌದು, ಈಗ ಸದ್ಯಕ್ಕೆ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಏನಪ್ಪಾ ಅಂತಂದರೆ, ಇವಾಗೇನು ಅವರು ಅರೆಸ್ಟ್ ಆಗ್ತಾರೆ ಅದು ಇದು ಅಂತೆಲ್ಲ ಇತ್ತಲ್ಲ, ಇವಾಗ ಅವ್ರಿಗೆ ಬಂದಿರತಕ್ಕಂಥ ನೋಟಿಸ್ ಏನಿದೆ ಅದಂತೂ ಸತ್ಯ ಅಫ್ಕೋರ್ಸ್ ಈಗ. ಬಟ್ ಈಗ ಅವ್ರಿಗೆ ಜಸ್ಟ್ ಒಂದು ಬ್ರೇಕ್ ಸಿಕ್ಕಿದೆ. ಎಲ್ಲಿವರೆಗೂ ಅಂತಂದರೆ ಇದೇ ತಿಂಗಳು 14ನೇ ತಾರೀಕುವರೆಗೂ. ಸೊ ಈ ಒಂದು ವಾರದವರೆಗೂ ಅವ್ರಿಗೊಂದು ಬ್ರೇಕ್ ಸಿಕ್ಕಿರುತ್ತೆ. ಸೊ ಈ ಒಂದು ಟೈಮ್ ಪೀರಿಯಡಲ್ಲಿ ಅವರು ಏನೇನು ಮಾಡಬೇಕು ಆ ತಯಾರಿನ ಇವ್ರು ಮಾಡ್ಕೋಬೇಕು. ಇದಕ್ಕೆ ಆಪೋಸಿಟ್ ಬೇಕಾದಂಥ ವ್ಯಕ್ತಿಗಳೇನೇನಿದ್ದಾರೆ, ಇವ್ರಿಗೆ ಏನೇನು ಮಾಡಬೇಕು ಆ ತಯಾರಿನ ಅವ್ರು ಮಾಡ್ಕೋತಾರೆ ಅಂತ ಅನ್ಕೊಂತೀನಿ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ವಿಷಯದ ಬಗ್ಗೆ ಸಮೀರ್ ಅವ್ರ ಹತ್ರ ಮಾತಾಡಿದಾಗ ಸಮೀರ್ ಅವರು ಹೇಳ್ತಾ ಇರೋಂಥ ಮಾತುಗಳೇನಂತಂದರೆ, ನನ್ನ ಹತ್ರ 100% ಎಲ್ಲ ಥರದ ದಾಖಲೆಗಳಿದೆ, ನಾನು ಯಾವುದಕ್ಕೂ ಹೆದರುವಂಥ ಅವಶ್ಯಕತೆ ಇಲ್ಲ, ನನ್ನೊಟ್ಟಿಗೆ ಗಿರೀಶ್ ಸರ್ ಇದ್ದಾರೆ, ನನಗೆ ಯಾವುದೇ ಥರದ ಭಯ ಇಲ್ಲ. ಅಫ್ಕೋರ್ಸ್ ನನಗೆ ಸ್ಟಾರ್ಟಿಂಗಲ್ಲಿ ಭಯ ಆಯಿತು. ವಿಡಿಯೋ 1 ಮಿಲಿಯನ್ ಹೋಗ್ತಾ ಇದ್ದಾಗೇನೆ ಎಲ್ಲರೂ ಬೆದರಿಕೆ ಕರೆಗಳು ಮಾಡೋದಕ್ಕೆ ಶುರು ಮಾಡಿದ್ರು. ನಮ್ಮನ್ನು ಸಾಯಿಸೋ ಥರ ಎಲ್ಲ ಥ್ರೆಟ್ ಕಾಲ್ಸ್ ಬರೋದಕ್ಕೆ ಶುರುವಾಯಿತು. ಆ ಟೈಮಲ್ಲಿ ನನ್ನ ಕೈಕಾಲೆಲ್ಲ ಶೇಕ್ ಆಗ್ತಾ ಇತ್ತು ಅಂತ ಹೇಳಿದರು. ಬಟ್ ಈಗ ಅವರ ಪರವಾಗಿ ಎಲ್ಲರೂ ಕೂಡ ನಾವಿದ್ದೀವಿ ಅಂತ ಅವರಿಗೆ ಧೈರ್ಯ ತುಂಬ್ತಾ ಇದ್ದಾರೆ. ಅವರು ಹೇಳೋವಂಥ ವಿಷಯದ ಪ್ರಕಾರ ಅವರಿಗೆ ಆಸ್ಟ್ರೇಲಿಯಾ, ಕೆನಡಾ, ಬೇರೆ ಬೇರೆ ಕಂಟ್ರಿಲಿ ಇರ್ತಕ್ಕಂಥ ಕನ್ನಡಿಗರೆಲ್ಲರೂ ಕೂಡ ಅವರಿಗೆ ಫೋನ್ ಮಾಡಿಬಿಟ್ಟು ಮೆಸೇಜ್ಗಳ ಮೂಲಕ ನಾವಿದ್ದೀವಿ ನಾವಿದ್ದೀವಿ ನಿಮಗೆ ಅಂತೇಳಿ ಅವರಿಗೆ ಧೈರ್ಯ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಅವರ ಒಂದು ಮೇನ್ ಪಿಲ್ಲರ್, ಮೇನ್ ಸಪೋರ್ಟ್ ಅಂತ ಬಂದರೆ ನಮ್ಮ ಗಿರೀಶ್ ಸರ್ ಅವರು ಅವ್ರ ಜೊತೆ ನಿಂತಿರೋದು ನಿಜವಾಗ್ಲೂ ಅವ್ರಿಗೆ ನೂರಾನೆ ಬಲ ಬಂದಂಗಾಗಿದೆ. ಸೊ ಹಾಗಾಗಿ ಇನ್ನು ಮುಂದೆ ಅವ್ರು ಯಾರಿಗೂ ಬಗ್ಗಲ್ಲ. ಒಬ್ಬರೇ ಇದ್ದಾಗಲೇ ಬಗ್ದೇ ಇರೋ ಮಗ ಈಗ ಜೊತೆಯಲ್ಲಿ ಅವ್ರ ಜೊತೆಗೆ ಅವ್ರಿಗಿಂತ ಅತಿ ಹೆಚ್ಚು ಧೈರ್ಯಶಾಲಿಯಾಗಿರ್ತಕ್ಕಂಥ ಒಂದು ಆನೆ ಬಂದು ನಿಂತ್ಕೊಂಡಿದೆ. ಇನ್ನು ಬಗ್ಬೇಕಾ? ಗ್ಯಾರಂಟಿ ಅವ್ರ ಇನ್ಮೇಲೆ ನ್ಯಾಯ ಸಿಗೋವರೆಗೂ ಬಿಡಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ ಡೆಫಿನೆಟ್ಲಿ. ಸೊ ಈಗ Sameer MD ಅವರ ಬಗ್ಗೆ ನಾನು ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಇಷ್ಟೇ. ಈಗ ಬೇಲ್ ಅಪ್ಲೈ ಮಾಡಿದ್ದಾರೆ. ಸೊ ಬೇಲು ಏನಾಗಿದೆ ಅಂತಂದರೆ, ಅಲ್ಲಿ ಹೈಕೋರ್ಟ್ ಜಡ್ಜ್ ಏನಿದ್ದಾರೆ ಅವರು ಬಳ್ಳಾರಿ ಪೊಲೀಸ್ನವ್ರಿಗೇನೆ ಅವರು ತರಾಟೆ ತಗೊಂಡಿದ್ದಾರೆ, ಅವ್ರಿಗೇನೆ ವಾರ್ನ್ ಮಾಡಿದ್ದಾರೆ. ಸೊ ಹಾಗಾಗಿ ನೆಕ್ಸ್ಟ್ ಇದೇ ಮಂತ್ 14ನೇ ತಾರೀಕುವರೆಗೂ ಈ ಒಂದು ವಿಷಯಕ್ಕೆ ಸದ್ಯಕ್ಕೆ ಒಂದು ರಿಲೀಫ್ ಸಿಕ್ಕಿದೆ. ಸೊ ಈ ಒಂದು ರಿಲೀಫಲ್ಲಿ ಏನೇನಾಗುತ್ತೋ ಆ ಒಂದಷ್ಟು ಪ್ಲ್ಯಾನ್ಗಳೆಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಥವಾ ಏನೇನೆಲ್ಲ ಆಗಬಾರ್ದು ಆ ಒಂದಷ್ಟು ಕೆಲಸಗಳು ಕೂಡ ಆಗ್ಬೋದು. ಸೊ ಹಾಗಾಗಿ ನಾನು ಆ ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಯಾರಿಗೂ ಏನೂ ಆಗದೆ ಇರಲಿ, ಒಳ್ಳೆಯವರಿಗೆ ಕೆಟ್ಟದಾಗದೇ ಇರಲಿ, ಕೆಟ್ಟವ್ರಿಗೆ ಆದಷ್ಟು ಬೇಗ ಶಿಕ್ಷೆ ಆಗಬೇಕಂತ ಕೇಳ್ಕೊತೀನಿ. ಹಾಗೆ ಕೊನೆಯದಲ್ಲಿ ಮತ್ತೊಮ್ಮೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಕೇಳ್ಕೊತೀನಿ. ಹಾಗೆ ಯಾರ್ಯಾರು ಸಮೀರ್ ಅವ್ರಿಗೆ ಇನ್ನೂ ಸಪೋರ್ಟ್ ಮಾಡಿಲ್ಲ, ನಿಮ್ಮ ಒಂದು ಸಪೋರ್ಟ್ ಅವ್ರಿಗೆ ತುಂಬಾ ಅಗತ್ಯ ಇದೆ. ಒಂದು ಹಿಂದೂ ಹೆಣ್ಮಗಳಿಗೋಸ್ಕರ ಒಬ್ಬ ಮುಸ್ಲಿಂ ಹುಡುಗ ಹೋರಾಡ್ತಾ ಇರೋದು, ಅದಕ್ಕೋಸ್ಕರ ಪದೇ ಪದೇ ನಾನು ಎಲ್ಲ ವೀಡಿಯೋದಲ್ಲಿ ಕೇಳ್ಕೊತೀನಿ, ನಿಮ್ಮೆಲ್ಲರ ಸಪೋರ್ಟ್ ಅವ್ರ ಮೇಲೆ ಇರಲಿ. ಹಾಗೆ ನಾನು ಅವ್ರ ಬಗ್ಗೆ ಮತ್ತೆ ಏನೇ ಮಾಹಿತಿಗಳು ಸಿಕ್ಕರು ನಾನು ತೊಗೊಂಡು ಬಂದು ನಿಮ್ಮ ಮುಂದೆ ಒಪ್ಪಿಸ್ತಾ ಇರ್ತೀನಿ. ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಇದೇ ಸಮೀರ್ ಅವರ ಹೊಸ ಮಾಹಿತಿ ಸಿಕ್ಕರೆ ನಿಮಗೆ ನಿಮ್ಮ ಮುಂದೆ ಮತ್ತೆ ಇಮಿಡಿಯೇಟ್ಲಿ ಬರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ justice for Soujanya. Thank you.